ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿಯವರು ಮೀನಾ ಅವ್ರನ್ನ ತೊಡೆ ಮೇಲೆ ಕುಂದ್ರಿಸ್ಕೊಂಡಿರ್ತಾರೆ. ಆಗ ರೋಹಿಣಿ ಅವ್ರಿಗೆ ಜ್ಯೂಸ್ ಮಾಡ್ಕೊಂಬರೋದಕ್ಕೆ ಅಂತ ಹೇಳಿರ್ತಾರೆ. ಆಗ ರೋಹಿಣಿಯವರು ಒಳಗಡೆ ಹೋಗಿ ಜ್ಯೂಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಸಕ್ಕರೆ ಹಾಕೋ ಜಾಗದಲ್ಲಿ ತುಂಬಾ ಉಪ್ಪು ಹಾಕಿರ್ತಾರೆ. ಆ ಜ್ಯೂಸ್ನ ತೊಗೊಂಬರ್ತಾರೆ ಎಲ್ರಿಗೂ ಅಂತ ಹೇಳಿಬಿಟ್ಟು. ತಂದ ತಕ್ಷಣವೇ ತುಂಬ ಬೇವ್ತಿರ್ತಾರೆ ರೋಹಿಣಿಯವರು. ಆಗ ಮೀನವರು ಕೇಳ್ತಾರೆ, ಯಾಕೆ ರೋಹಿಣಿಯವರೇ ತುಂಬ ಬೇವ್ತಿದ್ದೀರಾ ಅಂತ ಕೇಳಿದಾಗ, ಇದೊಳ್ಳೆ ಚಾನ್ಸ್ ಸಿಕ್ಕಿದ್ದು ನನಗೆ, ನಾನು ತಪ್ಪಿಸ್ಕೋಬೋದು ಅಂತ ಹೇಳಿಬಿಟ್ಟು ರೋಹಿಣಿಯವರು ಹೇಳ್ತಾರೆ, ಯಾಕೋ ತಲೆ ಸುತ್ತು ಬರ್ತಾ ಇದೆ, ತುಂಬ ಸುಸ್ತು ಆಯಾಸ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಮೀನಾ ಅವ್ರು ಹೇಳ್ತಾರೆ, ಹಾಗಾದರೆ ನೀವೇ ಇದನ್ನು ಈ ಜ್ಯೂಸ್ ಎಲ್ಲ ಕುಡೀರಿ ನೀವು, ರೋಹಿಣಿಯವರೇ ತುಂಬ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ಹೌದು ಮೀನಾ ಹೇಳ್ತಾ ಇದ್ದಾಳೆ, ಈ ಜ್ಯೂಸ್ನೆಲ್ಲ ನೀನೇ ಕುಡಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಯೋಚನೆ ಮಾಡ್ತಾರೆ, ಓ ಇದ್ರಾಗ ಏನೋ ಇದೆ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾರೆ. ಆಗ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಹೌದು ಕಣಮ್ಮ, ನೀನು ತುಂಬ ಸುಸ್ತಾಗಿದೆಯಾ, ನಮ್ಮದೆಲ್ಲ ನೀನೇ ಕುಡಿ ಅಂತ ಹೇಳ್ಬಿಟ್ಟು ಅಂತ ರಂಗನಾಥ್ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ನೆನಪಿಸ್ಕೊಂತಾರೆ, ಸಕ್ಕರೆ ಹಾಕೋ ಜಾಗದಲ್ಲಿ ಉಪ್ಪನ್ನೆಲ್ಲ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಬೇಡ ಬೇಡ ನನಗೇನು ಬೇಡ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಇಲ್ಲ ಇಲ್ಲ ಎಲ್ಲ ಕುಡೀರಿ ನೀವು, ನಿಮಗೆ ತುಂಬ ಸುಸ್ತಾಗ್ತಾ ಇದೆ ಅಂತ ಹೇಳಿ ಅವರನ್ನು ಕುಡಿಸ್ತಾರೆ. ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣವೇ ಶಾಂತಿ ಅವರು 3 ಸೂಟ್ ಕೇಸ್ನ ತಂದು ಹಾಲಲ್ಲಿ ನಿಂತಿರ್ತಾರೆ. ಆಗ ಎಲ್ಲರೂ ಟೀ ಕುಡಿತಾ ಕೂತಿರ್ತಾರೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಅಲ್ಲ ಕಣೆ ಏನೇ ಇದು ಅಂತ ಕೇಳಿದಾಗ ಸೂಟ್ ಕೇಸು ಅಂತ ಕೇಳ್ತಾರೆ. ಯಾಕೆ ಮನೆ ಬಿಟ್ಟು ಹೋಗ್ತಾ ಇದೀಯಾ, ಬೇಡ ಕಣೆ ಅಂತ ತಪ್ಪು ಏನೇ ಮಾಡಿದ್ಯಾ ನೀನು ಅಂತ ಹೇಳಿದಾಗ, ನಾನೇನಕ್ರೆ ಮನೆ ಬಿಟ್ಟು ಹೋಗಲಿ ಅಂತ ಹೇಳ್ತಾರೆ. ತಡೀರಿ ಸ್ವಲ್ಪ, ಮೀನಾ ಮೀನಾ ಬಾರಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರನ್ನ ಕರೀತಾರೆ. ಮೀನಾ ಅವ್ರು ಬಂದ್ಬಿಟ್ಟು ಏನತ್ತೆ ಅಂತ ಕೇಳಿದಾಗ, ಯಾಕಮ್ಮ ಅಷ್ಟು ದೂರ ನಿಂತಿದ್ಯಾ, ಬಾರಮ್ಮ ನನ್ನ ಪಕ್ಕ ನಿಂತ್ಕೊ ಅಂತ ಹೇಳ್ತಾರೆ. ಆಗ ಏನು ಕತೆ ಇದು ಅಂತಂದರೆ ದುಡ್ಡು ತರೋದಕ್ಕೆ ಅಂತ ಹೇಳ್ತಾರೆ. ಅಲ್ಲ ಕಣೆ, ಆ ಮಗು ನೋಡಿದ್ರೆ ದುಡ್ಡನ್ನು ದಾನ ಧರ್ಮ ಮಾಡಬೇಕು ಅಂತ ಹೇಳ್ತಾ ಇದೆ, ನೀನು ನೋಡಿದ್ರೆ ಹೀಗೆ ಆಡ್ತಿದ್ದೀಯಲ್ಲೇ ಅಂತ ರಂಗನಾಥ್ ಅವರು ಹೇಳ್ತಾರೆ. ಸುಮ್ಮನಿರಿ ನೀವು, ಮೀನಾ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಆ ದುಡ್ಡನ್ನೆಲ್ಲ ತಂದು ಈ ಮನೆಯವ್ರಿಗೋಸ್ಕರ ನನಗೋಸ್ಕರ ಅಂತಲೇ ಕೊಡೋದು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಆಗ ಒಂದು ನಿಮಿಷ ಒಂದು ನಿಮಿಷ ಅವರೇ ಲಕ್ಕಿ ಡ್ರಾ ಅವರೇ ಕಾಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಫೋನ್ನ ರಿಸೀವ್ ಮಾಡ್ತಾರೆ. ಫೋನ್ ರಿಸೀವ್ ಮಾಡಿದಾಗ ಅವರು ನಂಬರ್ನ ಕೇಳ್ತಾರೆ. ಲಕ್ಕಿ ಡ್ರಾ ನಂಬರ್ನ ಕೇಳಿದಾಗ ಇವರು ಸೂರ್ಯ ಅವರು ಆ ನಂಬರ್ ಹೇಳ್ತಾರೆ. ಹೇಳಿದಾಗ ಅದರಲ್ಲಿ ಒಂದು ನಂಬರಿಂದ ಮಿಸ್ಟೇಕ್ ಆಗಿರುತ್ತೆ. ಆಗ ಸೂರ್ಯ ಅವರು ಹೇಳ್ಬಿಡ್ತಾರೆ, ಲಕ್ಕಿ ಡ್ರಾದ ಅಮೌಂಟ್ ನಮಗೆ ಬರ್ತಾ ಇಲ್ಲ, ಬೇರೆಯವ್ರಿಗೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ನಮ್ಮದು ಬಿ ಸೀರೀಸು, ಅದು ಡಿ ಸೀರೀಸ್ಗೆ ಹೋಗಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು ತಲೆ ತಿರುಗಿ ಹಂಗೆ ಕೆಳಗಡೆ ಹಂಗೆ ಬಿದ್ದುಬಿಡ್ತಾರೆ. ಆಗ ಸೂರ್ಯವರು ಶಾಂತಿಯವರು ಸೂರ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ, ಅಲ್ಲ ಕಣೋ ಸೂರ್ಯ, ಅದರಲ್ಲಿ ಅರ್ಧ ದುಡ್ಡಾದರೂ ಕೊಡೋದಕ್ಕೆ ಹೇಳೋ ಅಂತ ಹೇಳ್ತಾರೆ. ಇಲ್ಲ, ಅದು B series D series change ಆಗಿದೆ ಅಂದರೆ ಏನು ಬಿಡಿನೋ ಏನೋ, ನನಗೆ ಅರ್ಧ ಕೊಡೋಕ್ಕೆ ಹೇಳೋ ಅಂತ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ರೋಹಿಣಿಯವರು ಅವರನ್ನು ಎಬ್ಬಿಸೋಕೆ ಬರ್ತಾರೆ. ಆಗ ಕೈ ಇಟ್ಕೊಳ್ಳಮ್ಮ ರೋಹಿಣಿ ಅಂತ ಹೇಳಿಬಿಟ್ಟು ರೋಹಿಣಿಯವ್ರನ್ನ ಮತ್ತೆ ಕರೀತಾರೆ. ಆಗ ಮೀನಾ ಅವ್ರನ್ನ ಗದರಿಸ್ಬಿಟ್ಟು ಹೋಗ್ಬಿಟ್ಟು ಒಂದು ಲೋಟ ಟೀ ತೊಗೊಂಬ ಹೋಗು ಅಂತ ಹೇಳ್ಬಿಟ್ಟು ಮತ್ತೆ ಗದರಿಸ್ತಾ ಇರ್ತಾರೆ. ಆಗ ಸೂರ್ಯ ಅವರು ನಿನ್ನೆ ನೋಡಿದ್ರೆ ಪುಟ್ಮಲ್ಲಿ ಥರ ಇದ್ದರು, ಇವತ್ತು ನೋಡಿದ್ರೆ ನಾಗವಲ್ಲಿ ಥರ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಇದೇ ಕಣೋ ನಿಜವಾದ್ದು ಅಂತ ಹೇಳ್ತಾರೆ. ಆಗ ಹೇಳಿಲ್ಲೇನೆ, ಇನ್ನೂ ಇಲ್ಲೇ ನಿಂತಿದ್ಯಲ್ಲೇ, ಹೋಗು, ಹೋಗ್ಬಿಟ್ಟು ತೊಗೊಂಡು ಬಾ ಟೀನಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲಮ್ಮ ನೀನು ಇವಳು ಹೇಳಿದ್ದಕ್ಕೆಲ್ಲ ಆಯ್ತತೆ ಆಯ್ತತೆ ಅಂತ ಕೇಳ್ತೀಯಲ್ಲಮ್ಮ ನೀನು ಅಂತ ಹೇಳಿದಾಗ, ಇರಲಿ ಇರಲಿ ಮಾವ, ನಾನು ಈ ಮನೆಗೆ ಬಂದು 1.5 ವರ್ಷ ಆಗಿತ್ತು, ಇದುವರೆಗೂ ನನ್ನ ಅತ್ತೆ ಪ್ರೀತಿನ ನಾನು ನೋಡೇ ಇರಲಿಲ್ಲ. ಆದರೆ ನಿನ್ನೆ ಆ ಪ್ರೀತಿನ ನಾನು ನೋಡಿದೆ, ಅಷ್ಟೇ ಸಾಕು ನನಗೆ. ದುಡ್ಡಿಗೋಸ್ಕರ ನಾನು ಇವತ್ತೂ ಆಸೆ ಪಡಲ್ಲ, ನಾಳೆನೂ ಆಸೆ ಪಡಲ್ಲ ಅಂತ ಹೇಳ್ಬಿಟ್ಟು ನನಗೇನಿದೆ ಅದೇ ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಮೀನಾ ಅವರು ಸೂರ್ಯ ಹತ್ರ ಹೋಗ್ಬಿಟ್ಟು, ಇದೆಲ್ಲ ನಿಮ್ಮದೇ ಪ್ಲ್ಯಾನು ಅಂತ ನನಗೆ ಗೊತ್ತು ಅಂತ ಬೇಜಾರಾಗ್ಬಿಟ್ಟು ಒಳಗಡೆ ಹೋಗ್ತಾರೆ. ಆಗ ಸೂರ್ಯ ಅವರು ಕೂಡ ಒಳಗಡೆ ಹೋಗ್ತಾನೆ, ಕಿಚನಲ್ಲಿ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಮೀನಾ ಅವ್ರನ್ನ ಮಾತಾಡಿಸ್ತಾರೆ. ಆಗ ಮೀನಾ ಅವರು ಸಿಟ್ಟಾಗ್ತಾರೆ, ಇದೆಲ್ಲ ನಿಮ್ಮದೇ ಪ್ಲ್ಯಾನ್ ಅಂತ ಗೊತ್ತು, ನನಗೆ ಬೈಸ್ಬೇಕು ಅಂತ ಎಲ್ರಿಗೂ ಒಂದು ಚಾನ್ಸ್ ಸಿಗ್ತಾಯಿತ್ತು ಡೈಲಿ, ಇವತ್ತು ನೀವು ಕೂಡ ಬೈಸ್ಬಿಟ್ರಿ ಅಲ್ವಾ ನೀವು, ಇವಾಗ ನಿಮಗೆ ಸಮಾಧಾನ ಆಯಿತಾ ಅಂತ ಹೇಳಿ ಮೀನಾ ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅಲ್ಲ ಕಣಮ್ಮ ಮೀನಾ, ಆಯಿತು ನಾನು ಮಾಡಿದ ತಪ್ಪು, ಆದರೆ ಹೋಗೋಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳ್ತೀನಿ ನಿನಗೆ ಅಂತ ಹೇಳ್ತಾರೆ. ಆಗ ಆ ಮೋಸ ಮಾಡೋ ಗುಂಗ್ರಿನ ಮತ್ತು ಉಪ್ಪು ಉಗಿದು ಉಪ್ಪಿನಕಾಯಿ ಹಾಕೋ ಆ ಶ್ರುತಿನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ಆದರೆ ನಿನ್ನನ್ನು ಮಾತ್ರ ಯಾವಾಗಲೂ ಬೈತಾ ಇರ್ತಾರೆ, ನೀನು ಮಾಡಿದ ಅಡುಗೆ ಎಲ್ಲ ಹೊಗಳೋದೇ ಇಲ್ಲ, ಅದಕ್ಕೋಸ್ಕರ ನಾನು ನಿನಗೆ ಒಂದು ದಿವಸನಾದರೂ ನಮ್ಮ ತಾಯಿ ಪ್ರೀತಿ ಸಿಗಲಿ ನಿನಗೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ಥರ ಮಾಡಿದೆ ಅಂತ ಹೇಳ್ತಾರೆ. ಆ ವರ್ಷಕ್ಕೊಂದ್ಸತಿ ಬರೋ ಮಹಾಲಕ್ಷ್ಮಿ ಹಬ್ಬ, ನಿನಗೆ ರಸ್ತೆ ಉದ್ದಕ್ಕೂ ದುಡ್ಡು ಹಾಕದೇ ಇರ್ಬೋದು, ಕಾಸು ಆಗದೆ ಇರ್ಬೋದು, ಆದರೆ ವರ್ಷಕ್ಕೊಂದ್ಸತಿನಾದರೂ ನಿನಗೆ ಸಂತೋಷವಾಗಿ ನೋಡಬೇಕು ಅನ್ನೋ ಆಸೆ, ಅದಕ್ಕೋಸ್ಕರ ಈ ಥರ ಮಾಡಿದೆ ಮೀನಾ ನಾನು ಅಂತ ಹೇಳ್ತಾರೆ. ಆಗ ಮೀನಾ ಅವರು ಅಳ್ತಾರೆ. ಅದ್ಬಿಟ್ಟು ಸೂರ್ಯ ಅವ್ರನ್ನ ತಪ್ಕೊತಾರೆ. ತಪ್ಕೊಂಡ್ಬಿಟ್ಟು ಅಳ್ತಾ ಇರ್ತಾರೆ. ಅಲ್ಲಿ ಕನಕ ಕೆಲಸ ಮಾಡ್ತಿರೋ ಹಾಸ್ಪಿಟ್ಲಿಗೆ ಆ ಟ್ರಾಫಿಕ್ ಪೊಲೀಸ್ನವರು ಅವ್ರ ತಾಯಿನ ಕರ್ಕೊಂಡ್ಬಿಟ್ಟು ಅಲ್ಲಿಗೆ ಬಂದಿರ್ತಾರೆ ಟ್ರೀಟ್ಮೆಂಟ್ಗೋಸ್ಕರ ಅಂತ ಹೇಳಿ. ಆಗ ಕನಕರು ಅದೇ ಜಾಗದಲ್ಲಿ ಕನಕ ಅವರು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಆಗ ಟ್ರಾಫಿಕ್ ಪೊಲೀಸ್ನವ್ರ ತಾಯಿ ಹೇಳ್ತಾರೆ, ಅಲ್ಲಪ್ಪ ನೀನು ಹೋಗು ಡ್ಯೂಟಿಗೆ, ನಾನು ಏನಂತ ತೋರಿಸ್ಕೊಂಡು ಆಟೋದಲ್ಲಿ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವರಿಗೆ ಇನ್ಸ್ಪೆಕ್ಟ್ರಿಂದ ಫೋನ್ ಬರುತ್ತೆ. ಬಂದುಬಿಟ್ಟು ಮಾರ್ಗೋಸರ್ ರೋಡಲ್ಲಿ ಮಿನಿಸ್ಟ್ರು ಬರ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಸೆಕ್ಯೂರಿಟಿ ಕೊಡಬೇಕು, ಎಲ್ಲಿದ್ದೀರಾ ನೀವು ಅಂತ ಕೇಳಿದಾಗ, ಸರ್ ನಮ್ಮ ತಾಯಿನ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಈ ಥರ ಎಲ್ಲ ರೀಸನ್ ನಿಮ್ಮ ಕೆಲಸಕ್ಕೆ ತೊಂದರೆ ಮಾಡುತ್ತೆ ಕಣ್ರಿ, ಬೇಗ ಹೊರಡ್ರಿ ಅಲ್ಲಿಂದ, ಬೇಗ ಬನ್ನಿ ಅಂತ ಹೇಳ್ತಾರೆ. ಆಗ ಅವ್ರ ತಾಯಿ, ಹೋಗಪ್ಪ ನೀನು ನಿನ್ನ ಕೆಲಸಕ್ಕೇನು ತೊಂದರೆ ಮಾಡ್ಕೋಬೇಡ, ನಾನು ತೋರಿಸ್ಕೊಂಡು ಬರ್ತೀನಿ ಆಟೋದಲ್ಲಿ ಅಂತ ಹೇಳಿದಾಗ, ಅಮ್ಮ ಅದು ಹೇಗೆ ಬಿಟ್ಟು ಹೋಗೋಕ್ಕಾಗುತ್ತೆ ಬಾರಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಒಳಗಡೆ ಡಾಕ್ಟ್ರು ಕರೀತಾರೆ ಅವ್ರಿಗೆ. ಒಳಗಡೆ ಹೋದಾಗ ಡಾಕ್ಟ್ರು ಹೇಳ್ತಾರೆ, ಇವರಿಗೆ BP ಕೂಡ ಸ್ಟೇಬಲ್ ಆಗಿಲ್ಲ, ಹಾಗೆ ಪಲ್ಸ್ ಕೂಡ ಇದಾಗ್ತಾ ಇಲ್ಲ, ನಾರ್ಮಲ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತು ಅಡ್ಮಿಟ್ ಆಗಬೇಕು ಇವರು ಅಂತ ಹೇಳ್ತಾರೆ. ಅವರು ಇನ್ಸ್ಪೆಕ್ಟ್ರು ಮತ್ತೆ ಫೋನ್ ಮಾಡಿ ಅವರನ್ನು ಫೋನ್ ಮಾಡಿ ಕರೀತಾರೆ. ಆಗ ಇವರು ಹೇಳ್ತಾರೆ, ಇಲ್ಲ ಮೇಡಮ್, ನಾನು ಇವತ್ತು ಅಡ್ಮಿಟ್ ಆಗಬೇಕಾ, ನಾನು ಟ್ರಾಫಿಕ್ ಪೊಲೀಸು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಇವತ್ತು ಕರ್ಕೊಂಡು ಹೋಗ್ಬೋದಾ ಅಂತ ಕೇಳಿದಾಗ, ಇಲ್ಲ ಕಣ್ರಿ, ಟ್ಯಾಬ್ಲೆಟ್ ಕೊಟ್ಬಿಡಿ ಅಂತ ಕೇಳ್ತಾರೆ. ಆಗ ಅವರು ಏನಾಗಿದೆ ಅಂತಲೇ ಗೊತ್ತಿಲ್ಲದೆ ಟ್ಯಾಬ್ಲೆಟ್ ಹೇಗೆ ಕೊಡೋಕ್ಕಾಗುತ್ತೆ, ಇವತ್ತು ಅಡ್ಮಿಟ್ ಆಗಲೇಬೇಕು ಅಂತ ಹೇಳ್ತಾರೆ. ಆಗ ಕನಕ ಅಲ್ಲೇ ಇರ್ತಾರಲ್ವ, ಆಗ ಕನಕ ಹೇಳ್ತಾರೆ, ನೀವು ಹೋಗಿ ಸರ್ ಡ್ಯೂಟಿಗೆ, ನಾನು ನಿಮ್ಮ ತಾಯಿನ ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿಬಿಟ್ಟು ಅವರು ಕಾರ್ಡ್ನ ಕೊಡ್ತಾರೆ. ದುಡ್ಡೇನಾದರೂ ಖರ್ಚಾಗುತ್ತೆ ತಗೊಳ್ಳಿ ಅಂತ ಹೇಳಿ ಪಿನ್ ನಂಬರ್ ಅಂತ ಹೇಳಕ್ಕೆ ಹೋಗ್ತಾರೆ. ಆಗ ಕನಕ ಅವರು, ಬೇಡ ಬೇಡ ಅದೆಲ್ಲ ಬೇಡ, ನಾನು ಇಲ್ಲೇ ಕೆಲಸ ಮಾಡೋದ್ರಿಂದ ನಾನು ಹೇಳಿರ್ತೀನಿ, ನೀವು ಸಾಯಂಕಾಲ ಬಂದುಬಿಟ್ಟು ಏನಂತ ಪೇ ಮಾಡಿರಂತೆ, ಆಯಿತು ಸರ್ ನೀವು ಹೊರಡಿ ಅಂತ ಹೇಳಿಬಿಟ್ಟು ಅವರು ಪೊಲೀಸ್ನವ್ರ ತಾಯಿನ ಕನಕ ಅವರು ನೋಡ್ಕೊತಾ ಇರ್ತಾರೆ.
ಶಾಂತಿಯವರು ಕಿಚನಲ್ಲಿ ಕಾಫಿ ಮಾಡ್ಕೊತಾ ಇರ್ತಾರೆ. ಆಗ ಅಲ್ಲಿ ಹೇಳ್ಕೊತಾ ಇರ್ತಾರೆ, ನೋಡೋಕ್ಕೆ ಚೆಂಡು ಹೂ ಈ ಥರ ಇದ್ರೂ ಎಷ್ಟು ವೆಯ್ಟ್ ಇದ್ದಾಳೆ, ಎಷ್ಟು ಭಾರ ಇದ್ದಾಳೆ ಇವಳು ಅಂತ, ಇನ್ನೊಂದು ಸತಿ ಏನಾದರೂ ಹಬ್ಬ ಮಾಡ್ತೀನಿ ಅಂತ ಇವಳು ಏನಾದರೂ ಹೇಳಲಿ, ಇವಳಿಗೆ ಐತೆ ಅಂತ ಹೇಳಿಬಿಟ್ಟು ಹಾಲಿಗೆ ಬರ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇರುತ್ತಲ್ವ, ಹಾಗಾಗಿ ಮೀನಾ ಅವರು ದೇವ್ರ ಪೂಜೆನ ಮಾಡ್ತಾ ಇರ್ತಾರೆ. ಕೃಷ್ಣನ್ನೆಲ್ಲ ಹೂವಿನಿಂದ ಸಿಂಗರಿಸ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಇವರು ಶಾಂತಿಯವರು ಬರ್ತಾರೆ. ಬಂದುಬಿಟ್ಟು ಏನೇ ಇದು, ಏನೇ ಮಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಅತ್ತೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಹಾಗಾಗಿ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲ ಕಣೆ, ಆ ದೇವರು ದಿನಾ ನಿನ್ನ ಕೈ ಪೂಜೆ ಮಾಡಿಸ್ಕೊತಾನಲ್ಲ, ಆ ದೇವ್ರಿಗೆ ಒಂಚೂರು ಬೇಜಾರಾಗಲ್ವೇನೆ ಅಂತ ಹೇಳ್ತಾರೆ. ಹಾಗಲ್ಲ ಅತ್ತೆ, ಆ ದೇವ್ರ ಭಕ್ತಿನೇ ನಮ್ಮ ಶಕ್ತಿ ಅತ್ತೆ ಅಂತ ಹೇಳ್ತಾರೆ. ಹೌದು ಕಣೆ ಹೇಳೆ, ರಾಮನ್ಗೆ ಕೃಷ್ಣನ್ಗೆಲ್ಲ ನೀನೇ ಶಕ್ತಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ, ಏನೇ ಇದು ನಿಂದು ಬೆಳಿಗ್ಗೆ ಬೆಳಿಗ್ಗೆನೆ ಅಂತ ಹೇಳಿದಾಗ, ನೋಡ್ರಿ ನಿಮ್ಮ ಸೊಸೆ ಮುಕ್ಕೋಟಿ ದೇವರುಗಳ್ನ ತಂದು ತಂದು ಮೂರು ಮೂರು ದಿವ್ಸಕ್ಕೆ ಒಂದ್ಸತಿ ಕುಂದ್ರಿಸ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾಳಲ್ರಿ ಇವಳು. ಅಷ್ಟರಲ್ಲಿ ಶ್ರುತಿಯವರು, ಅಬ್ಬಬ್ಬಬ್ಬಬ್ಬ ಅತ್ತೆ, ದೇವ್ರ ಪೂಜೆ ಮಾಡೋದಕ್ಕೂ ನೀವು ವಿರೋಧನಾ ಅಂತ ಹೇಳ್ತಾ ಇರ್ತಾರೆ. ಹಾಗಲ್ಲ ಕಣಮ್ಮ, ಇವಳಿಗೆ ಯಾವುದು ಚೌಟ್ರಿಲೋ ಮದುವೆಲೋ ಆರ್ಡ್ರ್ ಸಿಕ್ಕಿಲ್ಲ ಅನಿಸುತ್ತೆ, ಅದಕ್ಕೆ ಇಲ್ಲಿ ದೇವ್ರನ್ನ ಕುಂದಿಸ್ಬಿಟ್ಟು ಅಲಂಕಾರ ಮಾಡ್ತಾ ಇರ್ತಾಳೆ ಅಂತ ಹೇಳ್ತಾರೆ. ಹೂ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೀಗೆಲ್ಲ ಮಾಡ್ತಾ ಇರ್ತಾಳಮ್ಮ ಇವಳು ಅಂತ ಹೇಳ್ತಾರೆ. ಆಗ ಮೀನವ್ರು ಹೇಳ್ತಾರೆ, ಹೂನ ವೇಸ್ಟ್ ಆಗುತ್ತೆ ಅಂತ ಪೂಜೆ ಮಾಡ್ತಾ ಇಲ್ಲ ಅದಕ್ಕೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದೀನಿ ಅಂತ ಮೀನವರು ಹೇಳ್ತಾರೆ. ಆಯಿತು ಸರಿ, ಇವಾಗ ಇವಳು ಮಾಡೋ ಪೂಜೆಯಿಂದ ಯಾರಿಗೆ ಏನು ಒಳ್ಳೇದಾಗುತ್ತೆ ಅಂತ ನಾನು ಕೂಡ ನೋಡ್ತೀನಿ, ಮಾಡು ಮಾಡು, ಅದೇನು ಪೂಜೆ ಮಾಡ್ತೀಯಾ ಮಾಡು ಮಾಡು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರಿಗೆ ಮೀನವ್ರು ಹೇಳ್ತಾರೆ, ಮಾವ ನಾನು ಮಂಗಳಾರತಿ ಮಾಡಬೇಕು ಮಾಡ್ಲಾ ಅಂತ ಕೇಳಿದಾಗ, ಹೋಗ್ತಾಯಿ ಕೇಳ್ತೀಯಲ್ಲ ಮಾಡೋಗ್ತಾಯಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ಮೀನವರು ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ಪೂಜೆನ ಮಾಡ್ತಾ ಇರ್ತಾರೆ. ಆಗ ಹೊರಗಡೆ ಸಾಕ್ಷಾತ್ ಶ್ರೀಕೃಷ್ಣನೇ ಮನುಷ್ಯನ ರೂಪದಲ್ಲಿ ಬರ್ತಾರೆ. ಆಗ ಮೀನವರು ಹೊರಗಡೆ ಹೋಗಿ ನೋಡಿ ಅವರನ್ನು ಒಳಗಡೆ ಕರ್ಕೊಂಬರ್ತಾರೆ. ಆಗ ಅವ್ರು ಒಳಗಡೆ ಕೈ ಹಿಡಿದು ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ನೀವು ಮೀನಾ ಅವರಲ್ವಾ ಅಂತ ಕೇಳಿದಾಗ, ಹೌದು ನಾನು ಮೀನಾ ಅಂತ ಹೇಳ್ತಾರೆ. ಏನು ಬೇಕು ನಿನಗೋಸ್ಕರ ಅಂತ ಕೇಳು ಅಂತ ಹೇಳಿದಾಗ, ಏನು ಬೇಡ, ನಮ್ಮ ಅತ್ತೆ ಮಾವ ವಯಸ್ಸಾದವರು, ಅವ್ರಿಗೆ ಮನಸ್ಸಿಗೆ ಸಂತೋಷ ನೆಮ್ಮದಿ ಸಿಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ವಯಸ್ಸಾದವರು ಅಂತ ಹೇಳ್ತೀರಾ, ವಯಸ್ಸಾದವರು ಮನೇಲಿದ್ದಾರೆ ಅಂತ ಹೇಳ್ತೀರಾ, ಆದರೆ ಮನೇಲಿ ಮಕ್ಕಳೇ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Okay friends, thank you, thank for watching.